ದೃಷ್ಟಿ ಅಂದರೆ ಏನಪ್ಪ ಅಂದರೆ, ಯಾರೋ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರೆ, ಯಾರೋ ನಮ್ಮ ಕಂಡ್ರೆ ಆಗದಿರೇ ಇರೋರು ಇನ್ನೇನೋ ಮಾಡಿಬಿಟ್ಟಿದ್ದಾರೆ. ಇದು ಸಹಜವಾಗಿ ನಮಗೇನಾದರೂ ಕೆಟ್ಟದಾಗಕ್ಕೆ ಶುರುವಾಯಿತು ಅಂದರೆ ಮನಸ್ಸಿಗೆ ಬರುವಂತಹ ಒಂದು ಯೋಚನೆ. ಯಾರೋ ನಮಗೇನೋ ಮಾಡಿಬಿಟ್ಟಿದ್ದಾರೆ, ಪಕ್ಕದ ಮನೆಯವರು ಮೂರೊತ್ತು ನನ್ನನ್ನು ಒಂಥರ ನೋಡ್ತಾ ಇರ್ತಾರೆ, ಮೋಸ್ಟ್ಲಿ ಅವ್ರ ಕಣ್ಣು ದೃಷ್ಟಿನೇ ನನಗೆ ಹೀಗಾಗಿದೆ. ಇದು ಸಹಜವಾದ ಒಂದು ಮನಸ್ಸಿನ ಸ್ಥಿತಿ. ಆದರೆ ಅದು ಇರಬಹುದೇನೋ ಗೊತ್ತಿಲ್ಲ. ಆದರೆ ನಾವು ನಮ್ಮ ಮನಸ್ಸಿನಲ್ಲಿ ಮಾಡಿಕೊಳ್ಳುವಂತಹ ಭಾವನೆಗಳಿಂದ, ನಾವು ನಮ್ಮ ನೆಗೆಟಿವ್ ಥಿಂಕಿಂಗ್ಸಿಂದ ನಮ್ಮಲ್ಲಿ ನಕಾರಾತ್ಮಕವಾದ ಚಿಂತನೆಗಳು ಜಾಸ್ತಿ ಆಗ್ತಾ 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 ನಮ್ಮ ಸುತ್ತ ಬರೀ ನೆಗೆಟಿವ್ ವೈಬ್ರೇಷನ್ಸೇ ಸ್ಟಾರ್ಟ್ ಆಗುತ್ತೆ. ಔರಾ ಅಂತ ಹೇಳ್ತೀವಿ, ಪ್ರಭೆ ಅಂತ ಹೇಳ್ತೀವಿ. ನಮ್ಮ ಸುತ್ತ ಒಂದು ಪ್ರಭೆ ಇರುತ್ತೆ, ಇಷ್ಟು ಡಿಸ್ಟೆನ್ಸು ಒಬ್ಬ ಮನುಷ್ಯನ ಪ್ರಭೆ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ದೇವಾಲಯಗಳಲ್ಲಿ ಗರ್ಭಗುಡಿಯಲ್ಲಿ ಪೂಜೆ ಮಾಡೋರು ಯಾರನ್ನೂ ಮುಟ್ಟಿಸ್ಕೋಬಾರ್ದು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಇದು ಮಡಿ ಅಂತಲ್ಲ ಅಥವಾ ಜಾತಿ ಭೇದ ಅಂತಲ್ಲ. ಆ ಪಾಸಿಟಿವ್ ವೈಬ್ರೇಷನ್ಸು ನೆಗೆಟಿವ್ ವೈಬ್ರೇಷನ್ಸ್ ಜೊತೆ ಸೇರಬಾರ್ದು ಅಂತ ಅನ್ನೋ ಅರ್ಥದಲ್ಲಿ ಆ ಪಾಸಿಟಿವಿಟಿನ ಎಲ್ಲರಿಗೂ ಕೊಡೋಂತಹ ಶಕ್ತಿಯನ್ನು ಅಲ್ಲಿರುವಂತಹ ಪಂಚತತ್ವಗಳಿಂದ ಪಂಚಭೂತಾತ್ಮಕವಾದ ಆ ವಿಗ್ರಹದಿಂದ ಅರ್ಚಕರು ಪಡ್ಕೊಂಡಿರ್ತಾರೆ. ಅದು ಅವ್ರು ಕೊಡುವಂತಹ ತೀರ್ಥ ಪ್ರಸಾದದ ಮುಖಾಂತರವಾಗಿ ಎಲ್ಲರಿಗೂ ಹಂಚತ್ತೆ ಅನ್ನೋ ಉದ್ದೇಶದಿಂದ. ಅದೊಂದು ಪಕ್ಕಕ್ಕಿರಲಿ, ಅದು ಆಮೇಲೆ ನೋಡೋಣ. ನಾವು ನಮ್ಮ ಜೀವನದಲ್ಲಿ ನಮ್ಮ ದಿನನಿತ್ಯದ ಒಂದು ವಹಿವಾಟಲ್ಲಿ ಮಾಡಿಕೊಳ್ಳುವಂತಹದ್ದು ಏನಪ್ಪ ಅಂತಂದರೆ, ಸಾಕಷ್ಟು ಸಲ ಯೋಚನೆ ಮಾಡ್ತೀವಿ, ನಮಗಾಗೋದೇ ಈ ಒಂದು ಹಿಂಸೆ. ಏನು ಹಿಂಸೆ ಅಂತಂದರೆ, ಪದೇ ಪದೇ ನಮಗೆ ಏನೋ ಒಂದು ರೀತಿಯಾದ ಅಸೂಯೆ ಆಗ್ತಾಯಿದೆ, ಏನೋ ಒಂದು ರೀತಿಯಾದ ಹಿಂಸೆ ಆಗ್ತಾಯಿದೆ, ಮೈಕೈ ಎಲ್ಲ ಹಿಂಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಬಹಳ ಮುಖ್ಯವಾಗಿ ನಾವು ಅನುಭವಿಸುವಂತಹ ಒಂದು ವಿಚಾರಗಳು, ನಾವು ಮಾಡುವಂತಹ ದಿನನಿತ್ಯದ ವ್ಯವಹಾರಗಳಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ಕಲ್ಪನೆ ಮಾಡಿಕೊಳ್ಳುವಂತಹ ವಿಚಾರಗಳು. ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ಯಾವುದೋ ಒಂದು ಡ್ರಾಯಿಂಗ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಅಂಗಡಿಗೆ ಹೋದ ತಕ್ಷಣ, ಅಬ್ಬಾ ನನ್ನ ಅಂಗಡಿ ಎಷ್ಟು ಚೆನ್ನಾಗಿದೆ, ಇವತ್ತು ಅಲಂಕಾರವಾಗಿದೆ ಅಬ್ಬಾ ಅಂತ ನಮ್ಮ ಕಣ್ಣನ್ನು ನಾವು ಅಂದ್ಕೊಳ್ತೀವಲ್ಲ, ಅದೇ ದೃಷ್ಟಿ ಆಗ್ತಾ ಹೋಗುತ್ತೆ. ಇನ್ನು ನಾವು ನಿತ್ಯ ನಾವೇನಾದರೂ ಬಟ್ಟೆ ಉಟ್ಕೊಂಡ್ವಿ, ಅಲಂಕಾರ ಮಾಡ್ಕೊಂಡ್ವಿ ಅಂತಂದರೆ, ಹಾ ನಾನಿವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಷ್ಟೇ ಅಂದ್ಕೊಂಡ್ರೆ ಸಾಕು, ನೋಡ್ದಾ ಹೆಂಗಿದೆ ಅಂತ ನನ್ನ ಮನಸ್ಸಿನಲ್ಲಿ ನಾನು ಭಾವನೆ ಮಾಡ್ಕೊಳ್ತೀನಿ. ಈ ರೀತಿ ಭಾವನೆ ಮಾಡ್ಕೊಳ್ಳುವಾಗ ಏನಾಗುತ್ತೆ, ನನ್ನ ದೃಷ್ಟಿ ನನಗೇ ತಾಕ್ತಾ ಹೋಗುತ್ತೆ, ಕಣ್ಣ ದೃಷ್ಟಿಗೆ ಕಲ್ಲೇ ಕರಗಿ ಹೋಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ವಿಜೃಂಭಣೆಯಿಂದ ಮಾಡಿ, ಆ ವಿಜೃಂಭಣೆಯಿಂದ ಮಾಡಿದ ನಂತರ ಏನೂ ಅದಕ್ಕೆ ಪರಿಹಾರ ಮಾಡಿಕೊಂಡಿಲ್ಲ ಅಂತಂದರೆ ಸಾವಿರಾರು ಜನ ಬಂದು ನೋಡಿರ್ತಾರೆ. ಒಂದು ಮನೆ ಕಟ್ಟಿರ್ತೀವಿ, ಗೃಹ ಪ್ರವೇಶ ಮಾಡ್ತೀವಿ, ಆ ಮನೆ ಕಟ್ಟೋದಕ್ಕೆ ಎಷ್ಟೆಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಆ ಮನೆ ಕಟ್ಟಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಕಟ್ಟಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಬಂದವರೆಲ್ಲರೂ ಕೂಡ ಆನಂದವಾಗಿ ತುಂಬ ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿದೆ ಮನೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋಗಾದ್ಮೇಲೆ ನಾವೇನು ಮಾಡ್ತೀವಿ, ಅಪ್ಪ ಗೃಹ ಪ್ರವೇಶ ಎಲ್ಲ ಆಯಿತು ಸದ್ಯ ಅಂಥೇಳಿ ಆರಾಮಾಗಿ ಮಲ್ಕೊಳ್ತೀವಿ. ಇಲ್ಲ ಇನ್ನೆಲ್ಲಾದರೂ ಗೃಹ ಪ್ರವೇಶ ಮುಗಿಸ್ಬಿಟ್ಟು ಟ್ರಿಪ್ ಹೊರಡ್ತೀವಿ ವಿಶ್ರಾಂತಿಗಾಗಿ. ಇಲ್ಲೇ ಬರುವಂಥದ್ದು ಸಮಸ್ಯೆ ದೃಷ್ಟಿದೋಷ ಅಂತ. ಯಾರೋ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.